ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಭೂತಾತ್ಮಾ ಪರಮಾತ್ಮಾ ಚ ಮುಕ್ತಾನಾಂ ಪರಮಾಗತಿಃ ಅವ್ಯಯಃ ಪುರುಷಃ ಸಾಕ್ಷೀ ಕ್ಷೇತ್ರಜ್ಞೋಕ್ಷರ ಏವ ಚ.
ಓಂ ಭೂತಾತ್ಮನೇ ನಮಃ. ತ್ರಿಗುಣಗಳ ಸ್ಪರ್ಶವಿಲ್ಲದವನು, ಸದಾ ಸರ್ವದಾ ಪವಿತ್ರ ಪರಿಶುದ್ಧ ಸ್ವರೂಪದವನೂ ಆಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಭೂತಾತ್ಮ. ಓಂ ಪರಮಾತ್ಮನೇ ನಮಃ. ಭಗವಂತ ಪರಮವಾದ ಶ್ರೇಷ್ಠವಾದ ಆತ್ಮಸ್ವರೂಪನಾಗಿದ್ದಾನೆ. ಭಗವಂತನ ಪ್ರತಿಯೊಂದು ನಾಮವೂ ರೂಪವೂ ಅವತಾರವೂ ಶ್ರೇಷ್ಠವಾಗಿದೆ. ಭಗವಂತನ ಪ್ರತಿಯೊಂದು ಗುಣದಲ್ಲಿ ಕ್ರಿಯೆಯಲ್ಲಿ ಶ್ರೇಷ್ಠತೆ ಇದೆ. ಭಗವಂತ ದೋಷರಹಿತನಾಗಿದ್ದಾನೆ. ಹೀಗಾಗಿ ಭಗವಂತ ಪರಮಾತ್ಮ. ಓಂ ಮುಕ್ತಾನಾಂ ಪರಮಾಗತಯೇ ನಮಃ. ಭಗವಂತ ಮುಕ್ತಿಯೋಗ್ಯರಿಗೆ ಅನಂತ ಕಾಲದ ದುಃಖರಹಿತವಾದ ಶಾಶ್ವತ ಸುಖವಾದ ಮೋಕ್ಷವನ್ನು ಕರುಣಿಸುತ್ತಾನೆ. ಹೀಗಾಗಿ ಭಗವಂತನನ್ನು ಮುಕ್ತಾನಾಂ ಪರಮಾಗತಿ ಎಂದು ಕರೆಯುತ್ತಾರೆ. ಓಂ ಅವ್ಯಯಾಯ ನಮಃ. ಎಂದಿಗೂ ನಾಶವಾಗದೆ, ವಿಕಾರವನ್ನು ಹೊಂದದೆ, ಬದಲಾಗದೆ, ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಸದಾಕಾಲ ಶಾಶ್ವತವಾಗಿ ಏಕರೂಪವಾಗಿ ಇರುವವನು ಭಗವಂತ. ಹೀಗಾಗಿ ಭಗವಂತ ಅವ್ಯಯ. ಓಂ ಪುರುಷಾಯ ನಮಃ. ಪುರ ಅಂದರೆ ಶರೀರ, ಅದರಲ್ಲಿ ಇರುವವನು ಪುರುಷ. ಎಲ್ಲ ಜೀವಿಗಳಲ್ಲಿ ವಾಸಿಸುವವನು, ಸರ್ವಾಂತರ್ಯಾಮಿಯಾಗಿ ಇರುವವನು ಭಗವಂತ. ಹೀಗಾಗಿ ಭಗವಂತ ಪುರುಷ. ಓಂ ಸಾಕ್ಷಿಣೇ ನಮಃ. ಭಗವಂತ ಎಲ್ಲೆಡೆ ಇದ್ದಾನೆ. ಸ್ವತಂತ್ರವಾಗಿ, ಸ್ವಯಂ ಆಗಿ, ಸತತವಾಗಿ ಎಲ್ಲವನ್ನೂ ನೋಡುತ್ತಿರುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಸಾಕ್ಷಿ. ಓಂ ಕ್ಷೇತ್ರಜ್ಞಾಯ ನಮಃ. ಶರೀರವನ್ನು ಕ್ಷೇತ್ರವೆಂದು ಕರೆಯುತ್ತಾರೆ. ಎಲ್ಲ ಜೀವಿಗಳ ದೇಹದಲ್ಲಿ ನೆಲೆಸಿರುವವನು, ಎಲ್ಲ ಶರೀರಗಳ ಜ್ಞಾನವನ್ನು ಚೆನ್ನಾಗಿ ಬಲ್ಲವನೂ ಆಗಿದ್ದಾನೆ ಭಗವಂತ. ಹೀಗಾಗಿ ಭಗವಂತ ಕ್ಷೇತ್ರಜ್ಞ. ಓಂ ಅಕ್ಷರಾಯ ನಮಃ.
ಭಗವಂತ ಸಕಲ ಶಬ್ದವಾಚ್ಯ, ಸರ್ವಸ್ವರವಾಚ್ಯ, ಸರ್ವ ಅಕ್ಷರವಾಚ್ಯನಾಗಿದ್ದಾನೆ. ಸರ್ವ ಅಕ್ಷರಗಳಲ್ಲಿ ರಮಿಸುವವನು ಭಗವಂತ. ಹೀಗಾಗಿ ಭಗವಂತ ಅಕ್ಷರ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.